ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ಡ್ರಾಪ್ ಬಾಕ್ಸ್ನಲ್ಲಿ ಬಿದ್ದಂಥ ಒಂದಿಷ್ಟು ಮಾಹಿತಿಯನ್ನು ಯಾವ ರೀತಿಯಾಗಿ Clear ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಿದ್ದೀನಿ. ಇದನ್ನು ಭಾಳ ಜಾಗೃತವಾಗಿ ಮಾಡಬೇಕಾಗುತ್ತೆ. ಏನಾರ ಮಾಡೋಕ್ಕೆ ಹೋದರೆ ಏನಾರ ಆದತ್ತು ಸ್ವಲ್ಪ ಸೂಕ್ಷ್ಮವಾಗಿ ನೋಡಿರಿ.
ಮತ್ತು ವಿಡಿಯೋ ಪ್ರಾರಂಭ ಮಾಡೋಣ. ಈಗ ಆ ಆ್ಯಪನ್ನು, ಸರ್ವೆ ಆ್ಯಪನ್ನು ನಾನು ಕ್ಲಿಕ್ ಮಾಡ್ತೀನಿ. ಸರ್ವೆ ಕ್ಲಿಕ್ ಮಾಡಿದಾಗ ಅಂದರೆ ಇಲ್ಲೇ ಸರ್ಚ್ ಬಾರಲ್ಲಿ ಒಂದು ನಿಮಿಷ, ಈಗ ಇಲ್ಲಿದೆ ನೋಡಿ. ಈ ರೀತಿಯಾಗಿ ಸರ್ಚ್ ಬಾರಲ್ಲಿ ಸರ್ಚ್ ಲೊಕೇಶನ್ ಲೋಕಲ್ ಆ್ಯಪ್ಸ್ ಅಂತ ಇದೆ ನೋಡಿ. ಇದರಲ್ಲಿ ಕ್ಲಿಕ್ ಮಾಡ್ತೀನಿ, ಸರ್ವೆ ಅಂತ ಕ್ಲಿಕ್ ಮಾಡ್ತೀನಿ ನಾನು. ಸರ್ವೆ ಅಂತ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಒಂದು ನಿಮ್ಮ ಸರ್ವೆ ಆ್ಯಪ್ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಇದನ್ನು ಒಂದು ಒಂದಿಷ್ಟು ಪ್ರೆಸ್ ಮಾಡಿ ಹಿಡಿತೀನಿ. ಹಿಡಿದ ಮ್ಯಾಗೆ ಇಲ್ಲಿ ಮೇಲ್ಗಡೆ ನೋಡ್ತಾ ಇದ್ದೀರಿ, ಮೇಲ್ಗಡೆ ನೋಡ್ತಾ ಇದ್ದೀರಿ ಡಿಲೀಟ್ ಆಪ್ಷನ್ ಇದು ಇದು ಇನ್ಫಾರ್ಮೇಷನ್ ಆಪ್ಷನಲ್ಲು. ಇದನ್ನು ಇನ್ಫಾರ್ಮೇಷನನ್ನು ಕ್ಲಿಕ್ ಮಾಡ್ತೀನಿ, ಇದನ್ನು ಕ್ಲಿಕ್ ಮಾಡ್ತೀನಿ. ಯಾವುದೇ ಕಾರಣಕ್ಕೆ ಇದನ್ನು ಕ್ಲಿಕ್ ಮಾಡಬೇಡಿ, ನಾನು ಸರಿಯಾಗಿ ನೋಡ್ಕೊಳ್ರಿ. ಇದನ್ನು ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದ ಮೇಲೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿ ಇಲ್ಲಿ ಓಪನ್ ಆದಮೇಲೆ ಇಲ್ಲಿ ಸ್ಟೋರೇಜ್ ಅಂತ ಬರುತ್ತೆ ನೋಡಿ, ಸ್ಟೋರೇಜ್ ಆ್ಯಂಡ್ ಕಶೆ ಅಂತ ಬರುತ್ತೆ ನೋಡಿ, ಕಶೆ ಸಂಗ್ರಹ ಅಂತ ಬರುತ್ತೆ. ಈ ಸಂಗ್ರಹ ಒಂದನೇದು ನೋಟಿಫಿಕೇಷನ್, ಎರಡನೇದು ಪರ್ಮಿಷನ್ಸ್, ಮೂರನೇದು ಸ್ಟೋರೇಜ್ ಆ್ಯಂಡ್ ಕಶೆ ಅಂತ ಬರುತ್ತೆ. ಇದನ್ನು ಕೈಶೆ ಕಶೆ ಅನ್ನೋದನ್ನು ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದರೆ ಇಲ್ಲಿ ಇಲ್ಲಿ ಬರುತ್ತೆ ನೋಡಿ, ಕ್ಲಿಯರ್ ಸ್ಟೋರೇಜ್ ಅಂತ ಬರುತ್ತೆ. ಅದನ್ನು ಕ್ಲಿಕ್ ಮಾಡಬೇಡಿ, ಸ್ಟೋರೇಜ್ ಕ್ಲಿಯರ್ ಸ್ಟೋರೇಜ್ ಮಾಡಬೇಡಿ. ಕ್ಲಿಯರ್ ಕಶೆ ಅಂಥೇಳಿ ನಿಮ್ಮ ಬಲಭಾಗದಲ್ಲಿರ್ತಕ್ಕಂಥ ಒಂದು ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಬೇಕು. ಈಗ ಇಲ್ಲಿ ಬ್ರಷ್ ಬರ್ತಾ ಇಲ್ಲ. ಕ್ಲಿಯರ್ ಸ್ಟೋರೇಜ್ ಮಾಡಬೇಡಿ, ಕ್ಲಿಯರ್ ಸ್ಟೋರೇಜ್ ಎಂದಿಗೂ ಮಾಡಬೇಡಿ. ಕ್ಲಿಯರ್ ಕಶೆ ಅಂತ ಬರ್ತದೆ ನೋಡಿ, C A C H E, ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ ಮೇಲೆ ಯಾವ ಸೈಜ್ ಇದೆ, ಕ್ಲಿಯರ್ ಡಾಟಾ is ಇದೆ, ಕ್ಲಿಯರ್ ಡಾಟಾ ಇದೆ, ಆ್ಯಪ್ ಸೈಜ್ ಇದೆ, ಯೂಸ್ ಡಾಟಾ ಇದೆ, ಕಶೆ ಅಂತ ಬರ್ತದೆ ನೋಡಿ, ಕಶೆ ಅಲ್ಲ sixty six point fifty six M B ಅಂತಿದೆ ನೋಡಿ. ಇದು ಡ್ರಾಪ್ ಬಾಕ್ಸಲ್ಲಿ ಇರ್ತದೆ. ಈ ಡ್ರಾಪ್ ಬಾಕ್ಸನ್ನು ಇಲ್ಲಿ ಇದನ್ನು ಕ್ಲಿಕ್ ಮಾಡಬೇಕು. ಈಗ ಕ್ಲಿಯರ್ ಕಶೆ ಅಂತೇಳಿ ನಾವು ಇಲ್ಲಿ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಈಗ ಕಶೆ ಅನ್ನೋದೆಲ್ಲ ಕ್ಲಿಯರ್ ಕ್ಲಿಯರ್ ಆಯಿತು. ಈಗ ಮಾಡೋದ್ರಿಂದ ನಮ್ಮ ಡ್ರಾಪ್ ಬಾಕ್ಸಲ್ಲಿರುವಂಥ ಮಾಹಿತಿ ಡಿಲೀಟ್ ಆಗುತ್ತೆ.